ವೀಕ್ಷಕರೇ, ಜೀವಜಲ ಕಾವೇರಿ ನದಿ ನೀರಿನಿಂದ ಹಿಡಿದು ಭಾಷೆಯ ಪುರಾತತ್ವದವರೆಗೆ ತಮಿಳುನಾಡು ಮತ್ತು ಕರ್ನಾಟಕದ ನಡುವೆ ತಲ್ಲಣಗಳು ಅನೇಕ. ಇದು ದಶಕಗಳಿಂದ ರಾಜಕೀಯ ಮೇಲಾಟದ ವಿಷಯ ವಸ್ತುವಾಗಿ ಕೂಡ ಕುದಿಯುತ್ತಲೇ ಉಳಿದಿದೆ. ಕರ್ನಾಟಕದ ನಾಡಹಬ್ಬ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಈ ದಿನಗಳಲ್ಲಿ ಆ ಎಲ್ಲ ವಿವಾದದ ಮೆಲುಕು ಹಾಕುತ್ತಾ ಕನ್ನಡಿಗರನ್ನು ಎಚ್ಚರಿಸುವ ಕುರಿತು ವಿಶೇಷ ವರದಿ ಇಲ್ಲಿದೆ.
ಕನ್ನಡ ನಾಡಿನ ಜೀವನದಿ ಕಾವೇರಿ, ಓ ಜೀವನದಿ ಈ ಕಾವೇರಿ, ಅನ್ನವ ನೀಡುವ ದೇವನದಿ ವೈಯಾರಿ, ಓ ದೇವನದಿ ಈ ವೈಯಾರಿ.
ಕಾವೇರಿ ತಾಯಿ ಉದ್ಭವಿಸುವುದು ನಮ್ಮ ಕರ್ನಾಟಕದ ತಲಕಾಡಿನಲ್ಲಿ ಎಂಬುದು ಎಲ್ಲರಿಗೂ ತಿಳಿದ ಸಂಗತಿ. ಈ ಕಾವೇರಿ ತಾಯಿ ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳದ ಜನರ ಬದುಕು ಕಟ್ಟಿಕೊಡುವ ಜೀವಜಲ. ಹೀಗಿರುವಾಗಲೂ ಈ ನದಿ ನೀರಿನ ಹಂಚಿಕೆ ಇವತ್ತಿಗೂ ವಿವಾದವಾಗುತ್ತಾ ಬೂದಿ ಮುಚ್ಚಿದ ಕೆಂಡವಾಗಿ ಧಗಿಧಗಿಸುತ್ತಿದೆ. ಈ ಕಾವು ಯಾವಾಗ ಸ್ಫೋಟಗೊಂಡು ಮತ್ತೆ ಕರ್ನಾಟಕ ತಮಿಳುನಾಡಿನ ಜನರ ನಡುವೆ ವಾದ ವಿವಾದಗಳಿಗೆ ವೇದಿಕೆಯಾಗುತ್ತದೆ, ಹೋರಾಟದ ರಣಭೀಕತೆಯ ರೂಪ ಪಡೆದುಕೊಳ್ಳುತ್ತೆ ಎಂಬುದನ್ನ ಜೀವನದಿ ಆ ತಾಯಿ ಕಾವೇರಿಯೇ ಬಲ್ಲಳು.
ಕೊಡಗಲಿ ನೀ ಹುಟ್ಟಿ ಹರಿಯುವೆ ನಲಿವಿಂದ, ತರುತಲಿ ಎಲ್ಲೆಲ್ಲೂ ಆನಂದ.
ಕಾವೇರಿ ನೀರಿನ ಪಾಲಿಗಾಗಿ ಬ್ರಿಟಿಷರ ಕಾಲದಲ್ಲೇ ಕನ್ನಡಿಗರು ಹಾಗೂ ತಮಿಳರ ನಡುವೆ ಹೋರಾಟ ಆರಂಭವಾಗಿತ್ತು. ಅಂದು ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರ ಒಪ್ಪಂದದ ದಿನಗಳಿಂದ ಹಿಡಿದು ಇತ್ತೀಚಿನ ಸುಪ್ರೀಂ ಕೋರ್ಟ್ ತೀರ್ಪಿನವರೆಗೆ ಈ ವಿವಾದ ಹೊತ್ತಿಕೊಂಡು ಉರಿಯುತ್ತಲೇ ಸಾಗಿದೆ. ಈ ವಿಚಾರವೇ ಉಭಯ ರಾಜ್ಯಗಳಲ್ಲಿ ತಲೆಮಾರುಗಳಿಂದ ರಾಜಕಾರಣ ಮಾಡುತ್ತಿರುವ ನೇತಾರರ ರಾಜಕೀಯದ ಸರಕಾಗಿ ಉಳಿದಿದೆ. ಈ ಜೀವಜಲ ಕಾವೇರಿ ತಾಯಿಯ ಅಬ್ಬರದ ಹರಿವಿನ ನಡುವೆ ತಮಿಳರು ಮತ್ತು ಕನ್ನಡಿಗರ ನಡುವಿನ ವಿವಾದದ ಗುಟುರು ಕೇಂದ್ರ ಸರ್ಕಾರದ ಕಿವಿಗೂ ಗಡಚಿಕ್ಕುವಂತೆ ತಲುಪಿದ್ದಿದೆ. ನಮ್ಮ ರೈತರು ಒಂದೆಡೆ ನೀರಿಗಾಗಿ ಹೋರಾಟ ಇಳಿದರೆ ಮತ್ತೊಂದೆಡೆ ನಮ್ಮವರೇ ಖಾದಿ ತೊಟ್ಟ ರಾಜಕಾರಣಿಗಳು ಈ ನೀರಿನ ವಿವಾದವನ್ನ ತಮ್ಮ ರಾಜಕೀಯ ಅಸ್ತಿತ್ವದ ಉಳಿವಿಗಾಗಿ ಬಳಸಿಕೊಳ್ಳುತ್ತಿದ್ದಾರೆ. ದಾಹ ನೀಗಿಸುವ ಜೀವಜಲಕ್ಕಾಗಿಯೂ ಹಾಗೂ ಕೃಷಿ ಚಟುವಟಿಕೆಗಳಿಗೂ ಇದೇ ಕಾವೇರಿ ನದಿ ನೀರಿನ ಮೇಲೆ ನದಿ ಪಾತ್ರದ ಜನರು ನಿರ್ಭರರಾಗಿದ್ದಾರೆ. ಈ ಸತ್ಯವನ್ನ ತಿಳಿದೂ ತಿಳಿದು ಆ ವಿಚಾರವನ್ನೇ ಮರಗೆ ತಳ್ಳಿಹಾಕಿ ಕಾವೇರಿ ನಮ್ಮ ಹಕ್ಕು ಅಂತ ಉಭಯ ರಾಜ್ಯಗಳ ರಾಜಕಾರಣಿಗಳು ಈ ಕಾವೇರಿ ನದಿ ನೀರಿನ ವಿಚಾರವನ್ನ ತಮ್ಮ ರಾಜಕಾರಣದ ಅಸ್ತಿತ್ವದ ಬೇಳೆ ಬೇಯಿಸಲು ಘೋಷವಾಕ್ಯವಾಗಿ ದುರ್ಬಳಕೆ ಮಾಡಿಕೊಳ್ಳುತ್ತಿದ್ದಾರೆ. ನಾಡುನುಡಿಯ ಬಗ್ಗೆ ಪ್ರೀತಿ, ಹೆಮ್ಮೆ, ಅಭಿಮಾನ ಆಯಾ ಜನರ ಜನಜೀವನದ ಅತ್ಯಂತ ಸಹಜ ಕ್ರಿಯೆ. ತಮಿಳುನಾಡಿನವರಿಗೆ ತಮಿಳಾದ್ರೆ ಕನ್ನಡಿಗರಿಗೆ ಕನ್ನಡ ನುಡಿಯ ಮೇಲೆ ಒಲವು ಇರಬೇಕಲ್ವಾ?
ಈ ನಡುವೆ ತಮಿಳರಿಗೆ ಕನ್ನಡ ಸಂಸ್ಕೃತಿ, ಕನ್ನಡದ ಪ್ರಾಚೀನತೆ ಹಾಗೂ ಶಾಸ್ತ್ರೀಯ ಸ್ಥಾನಮಾನ ಮತ್ತು ಕನ್ನಡ ಭಾಷಾ ಶ್ರೀಮಂತಿಕೆಯನ್ನ ಕುರಿತು ಸಾಹಿತಿಗಳು ನಿರಂತರವಾಗಿ ಅರಿವು ಮೂಡಿಸುವ ಕೆಲಸ ಮಾಡುತ್ತಿದ್ದಾರೆ. ಸಂಶೋಧನಾತ್ಮಕ ಹಿನ್ನೆಲೆಯಲ್ಲಿ ನೋಡೋದಾದರೆ ತಮಿಳಿನಷ್ಟೇ ಪ್ರಾಚೀನವಾದ ಭಾಷೆ ನಮ್ಮ ಕನ್ನಡ ನುಡಿ. ಸಾಹಿತ್ಯದ ದೃಷ್ಟಿಯಲ್ಲಿ ನೋಡೋದಾದರೆ ತಮಿಳು ಸಾಹಿತ್ಯಕ್ಕಿಂತ ಕನ್ನಡದ ಸಾಹಿತ್ಯ ಅತ್ಯಂತ ಶ್ರೀಮಂತವಾದ ಸಾಹಿತ್ಯ ಎಂಬುದು ಕನ್ನಡ ಸಾಹಿತಿಗಳ ವಾದ. ಈ ತರ್ಕವನ್ನೆಲ್ಲ ಕಡೆಗಣಿಸಿ ಬಹುಭಾಷಾ ನಟ ಕಮಲ್ ಹಾಸನ್ ಅವರು ತಮಿಳಿನಿಂದಲೇ ಕನ್ನಡ ಭಾಷೆ ಹುಟ್ಟಿದೆ ಎಂದು ಅಸಂಬದ್ಧ ಹಾಗೂ ವಿವಾದಾತ್ಮಕ ಹೇಳಿಕೆ ನೀಡಿ ಉಭಯ ರಾಜ್ಯಗಳ ನಡುವೆ ಹೋರಾಟಕ್ಕೆ ಹೊಸ ಕಿಚ್ಚು ಇಟ್ಟರು. ಪ್ರಾಚೀನ ದ್ರಾವಿಡ ಭಾಷೆಯಿಂದಲೇ ಕನ್ನಡ, ತಮಿಳು ಹಾಗೂ ಮಲಯಾಳಿ ಭಾಷೆ ಕವಲೊಡೆದು ಬೆಳೆದಿದೆ ಎಂದು ಕಮಲ್ ತಿಳಿದುಕೊಂಡಿಲ್ಲ ಎನ್ನುವುದೇ ಅವರ ಭಾಷಾ ದುರಾಭಿಮಾನ ಮತ್ತು ಅವರಿಗೆ ಇರುವ ಭಾಷೆಯ ಅಲ್ಪಜ್ಞಾನ ಇಡೀ ಸಮಾಜದ ಮುಂದೆ ಬೆತ್ತಲಾಗಿ ನಿಂತಿದೆ ಎಂಬುದು ಭಾಷಾಶಾಸ್ತ್ರಜ್ಞರ ಸ್ಪಷ್ಟ ಮಾತು. ವೀಕ್ಷಕರೇ, ನೀರಿನ ವಿವಾದದ ಜೊತೆಗೆ ನೆಲದ ಗಡಿ, ಆಡಳಿತ ಚೌಕಟ್ಟಿನ ರೇಖೆಗಳು ಹಾಗೂ ಭಾಷೆಯ ಈ ವಿವಾದದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನಗಳಲ್ಲೂ ಕೊತ ಕೊತನೆ ಕುದಿಯುತ್ತಿದೆ ಎಂಬುದೇ ಸಾಮಾನ್ಯ ಕನ್ನಡಿಗರ ಕೊರಗು. ಚಾಮರಾಜನಗರ, ಕೊಳ್ಳೇಗಾಲ, ಹೊಳೆಯೂರು, ಕೊತ್ತೂರು ಮತ್ತು ಬಂಡೀಪುರಗಳ ಹತ್ತಿರದ ಕೆಲವು ಗ್ರಾಮಸ್ಥರು ಇವತ್ತಿಗೂ ಕೂಡ ತಾವು ಯಾವ ರಾಜ್ಯದ ಮೂಲ ಪ್ರಜೆಗಳು ಎಂಬುವ ಗೊಂದಲದಲ್ಲಿದ್ದಾರೆ. ಕನ್ನಡಿಗರು ಮತ್ತು ತಮಿಳರ ನಡುವೆ ಭಾಷೆ ಮತ್ತು ಸಾಂಸ್ಕೃತಿಕ ವಿಚಾರಗಳು ಕೂಡ ತುಪ್ಪವಾಗಿ ಈ ನದಿ ನೀರಿನ ವಿವಾದದ ಕಿಡಿಗೆ ಧಗಿಧಗಿಸುವ ಕಿನ್ನಾಲೆಗೆ ತಂದಿಡುತ್ತಿದೆ. ಆದರೂ ಕೂಡ ಎರಡು ರಾಜ್ಯಗಳ ನಡುವೆ ಇದೇ ಸಾಹಿತ್ಯ, ಇದೇ ಸಂಸ್ಕೃತಿ ಹಾಗೂ ಭಾಷೆಗಳು ಮತ್ತೊಂದೆಡೆ ಸ್ನೇಹ ಸೇತುವಾಗಿ ಕೂಡ ಕೆಲಸ ಮಾಡುತ್ತಿವೆ. ಇದರಿಂದಾಗಿ ಉಭಯ ರಾಜ್ಯಗಳ ಜನರ ನಡುವೆ ಕಟ್ಟಲಾದ ದ್ವೇಷ ಮತ್ತು ವಿವಾದಗಳ ಗೋಡೆ ನಿಧಾನವಾಗಿ ಉರುಳಿ ಬೀಳುತ್ತಿದೆ. ಅದು ಸಹಬಾಳ್ವೆಗೆ ಬುನಾದಿಯಾಗುತ್ತದೆ ಅಂತ ಕಲಾವಿದರು ಹಾಗೂ ಸಾಹಿತಿಗಳು ಹೇಳುತ್ತಾರೆ. ಸಾಂಸ್ಕೃತಿಕ ರಾಯಭಾರಿಗಳ ಇಂಥ ಮಂಥನಗಳು ಮಾತ್ರ ನಿಜಕ್ಕೂ ಕರ್ನಾಟಕ ಹಾಗೂ ತಮಿಳುನಾಡಿನ ಜನರಲ್ಲಿ ವಿಶ್ವಾಸದ ಬೆಸುಗೆಯ ಬೆಳಕಾಗುತ್ತದೆ ಎಂಬುದು ಅಷ್ಟೇ ಸತ್ಯ. ಭೌಗೋಳಿಕವಾಗಿ ಕರ್ನಾಟಕ ಮತ್ತು ತಮಿಳುನಾಡಿನ ಗಡಿಗಳು ಬೇರೆ ಬೇರೆ ಆಗಿದ್ರೂ ಇಲ್ಲಿ ಮಾನವೀಯ ಸಂಬಂಧಗಳು ಹಳಸಿ ಹೋಗಿಲ್ಲ. ಉಭಯ ರಾಜ್ಯಗಳ ನಡುವೆ ಕೂಡಿಕೊಳ್ಳುವ ವ್ಯವಹಾರ, ಸಾಂಸ್ಕೃತಿಕ ವಿನಿಮಯಗಳು ಜನರ ನಡುವೆ ಬಾಂಧವ್ಯದ ಬೆಸುಗೆ ಹಾಕುವ ಕಾರ್ಯನಿರ್ವಹಿಸುತ್ತಿವೆ. ಜೀವಜಲ, ಕಾವೇರಿ ನೀರು, ಗಡಿಯ ರೇಖೆಗಳು ಹಾಗೂ ಭಾಷೆಯ ಅಸ್ಮಿತೆಯ ವಿಚಾರಗಳಿಗೆ ಜೋತು ಬಿದ್ದು ಈ ವಿವಾದಗಳ ಹಿಂದೆ ಓಡಾಡೋದನ್ನ ಬಿಟ್ಟು ನಮ್ಮ ರಾಜಕಾರಣಿಗಳು ಜನರ ಬದುಕುಗಳ ನಡುವೆ ಭಾವನಾತ್ಮಕವಾಗಿ ಬೆಸುಕು ಹಾಕುವ ಕೆಲಸ ಗಟ್ಟಿತನದಿಂದ ಮಾಡಬೇಕಾಗಿದೆ. ತಮಿಳರು ಕನ್ನಡಿಗರು ವಿವಾದಗಳನ್ನು ಮರೆತು ಪ್ರಕೃತಿಯ ಕೊಟ್ಟ ನೀರು ನೆಲವನ್ನು ನ್ಯಾಯಯುತವಾಗಿ ಹಂಚಿಕೊಂಡು ಭಾಷೆ ಮತ್ತು ನಮ್ಮ ಸಂಸ್ಕೃತಿಯನ್ನ ಉಳಿಸಿ ಬೆಳೆಸುವ ಕೆಲಸವನ್ನ ಮಾಡುತ್ತಾ ಸಮಚಿತ್ತದಲ್ಲಿ ಸಾಗಬೇಕಾಗಿದೆ. ಮೊಂಡತನ ಎಲ್ಲರೂ ಬಿಡಬೇಕು, ನ್ಯಾಯಾಲಯದ ತೀರ್ಪಿಗೆ ಬದ್ಧವಾಗಿ ಸಾಗಬೇಕು. ಆಗಲೇ ದಕ್ಷಿಣದ ಈ ಎರಡು ಶ್ರೀಮಂತ ರಾಜ್ಯಗಳು ನಮ್ಮ ಕರ್ನಾಟಕ ಹಾಗೂ ತಮಿಳುನಾಡು ಸಮೃದ್ಧ ಮತ್ತು ಪ್ರಗತಿಶೀಲ ಭಾರತದ ಎತ್ತರಕ್ಕೆ ಸಾಗಿ ನಿಲ್ಲಬಹುದು. ವಿಶೇಷ ವರದಿ, vishwaplustv.
Vishwa plus, ಜನಹಿತಕ್ಕಿದು ಜ್ಞಾನದ ಜಾಲ.